30 ಜಿಲ್ಲೆ 45 ವರದಿಗಾರರು. ಇದು News18 ಕನ್ನಡದ ಮೆಗಾ ಕವರೇಜ್. ಮಹಾಮಾರಿ ಬೆನ್ನತ್ತಿದೆ ನಮ್ಮ ಇಡೀ ಟೀಮ್. ಬೆಂಗಳೂರಲ್ಲಿ ಒಂದು ಕೇಸ್ ದೃಢಪಡ್ತಾ ಇದ್ದಂತೆ ರಾಜ್ಯದಾದ್ಯಂತ ಜನರಲ್ಲಿ ಆತಂಕ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇದೆ. ಕೊರೋನಾ ಅತಿ ವೇಗವಾಗಿ ಗಾಳಿಯಲ್ಲಿ ಹಬ್ಬೋದ್ರಿಂದ ಹಾಗಾದ್ರೆ ಏನೆಲ್ಲ ಪ್ರಿಕಾಷನರಿ ಮೆಷರ್ಸ್ ತಗೊಳ್ಬೇಕು, ಎಲ್ಲೆಲ್ಲಿ ಯಾವ್ಯಾವ ರೀತಿ ಎಫೆಕ್ಟ್ ಅನ್ನ ಕೊಡ್ತಾ ಇದೆ, ಹೊಡೆತವನ್ನ ಕೊಡ್ತಾ ಇದೆ ರಾಜ್ಯಕ್ಕೆ ಒಕ್ಕರಿಸಿರುವಂತ ಈ ಮಹಾಮಾರಿ coronavirus. Pin to pin ಮಾಹಿತಿಯನ್ನ ಕೊಡೋದಕ್ಕೆ ಆಲ್ರೆಡಿ ನಮ್ಮ ಟೀಮ್ ಫೀಲ್ಡ್ ಅಲ್ಲಿ ಇದೆ. ಹಾಗಾದ್ರೆ ಎಲ್ಲೆಲ್ಲಿ ಕೊರೋನಾ ಎಫೆಕ್ಟ್ ಕರುನಾಡಿನಲ್ಲಿ ಕಂಡು ಬಂದಿದೆ, News18 ಕನ್ನಡದಲ್ಲಿ ಕಂಪ್ಲೀಟ್ ಆಗಿ ನಾವು ಮಾಹಿತಿಯನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಕರುನಾಡಿಗೂ ಕೂಡ ಕೊರೋನಾ ಲಗ್ಗೆ ಇಟ್ಟಿದೆ. ಹಾಗಾದ್ರೆ ಎಲ್ಲೆಲ್ಲಿ ಅದರ ಎಫೆಕ್ಟ್ ಇದೆ, ಈಗ ಆಲ್ರೆಡಿ ಎಲ್ಲದ್ರ ಮೇಲೂ ಕೂಡ ಹೊಡೆತವನ್ನ ಕೊಟ್ಟಿದೆ. ಮಾಲ್ಗಳಲ್ಲಿ, ಮಾರ್ಕೆಟ್ಗಳಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ಹೆಂಗಿದೆ, ಬಸ್ ನಿಲ್ದಾಣದಲ್ಲಿ ಜನರ ಆತಂಕ ಹೆಂಗಿದೆ, ಯಾವ ರೀತಿ ಆತಂಕವನ್ನ ವ್ಯಕ್ತಪಡಿಸ್ತಾರೆ ಹಾಗಾದ್ರೆ ಜನ. ಇನ್ನು ಶಾಲಾ ಕಾಲೇಜ್ಗಳಿಗೆ ಎಲ್ಲೆಲ್ಲಿ ರಜೆ ಇದೆ, ಕೊರೋನಾ ಲಕ್ಷಣಗಳು ಏನೇನು, ಕೊರೋನಾ ಬಂದ್ರೆ ಹಾಗಾದ್ರೆ ಏನ್ ಮಾಡ್ಬೇಕು, ಆಸ್ಪತ್ರೆಗಳಲ್ಲಿ ಸೋಂಕಿತರಿದ್ದಾರೆ, ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ, ಹಾಗಾದ್ರೆ ಮುಂದೇನು? ಸಹಜವಾಗಿ ಇಂಥ ಹತ್ತು ಹಲವು ಪ್ರಶ್ನೆಗಳು ಈ ಮಹಾಮಾರಿ ಒಕ್ಕರಿಸಿದ ಮೇಲೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನ ಇವತ್ತು News18 Kannada mega coverage ಮಾಡೋ ಮುಖಾಂತರವಾಗಿ ನಿಮ್ ಮುಂದೆ ಇಡ್ತಾ ಇದೆ. ಸೊ ಇಲ್ಲಿ ಕೊರೋನಾ ಟೆನ್ಷನ್ಗೆ ಹಾಗಾದ್ರೆ ಏನು ಮದ್ದಿದೆ? So first will power important ಆಗುತ್ತಾ ಅಥವಾ ನಾವು ಪ್ರಿಕಾಷನರಿ ಮೆಷರ್ಸ್ ಮಾಡ್ಕೊಳ್ಬೇಕಾ? ಹೀಗೆ ಒಂದಿಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತಲ್ಲ, ಅದಕ್ಕೆಲ್ಲ ಉತ್ತರವನ್ನ ಇವತ್ತಿನ ಮೆಗಾ ಕವರೇಜ್ ನಲ್ಲಿ News18 Kannada ನಿಮ್ ಮುಂದೆ ಇಡ್ತಾ ಹೋಗುತ್ತೆ. ಈಗ ನಾವ್ ಯಾತಕ್ಕೋಸ್ಕರ ಆತಂಕವನ್ನ ಪಡ್ಬೇಕು? ಕೊರೋನಾ ಕೊರೋನಾ ಅಂತ ಬಾಯಿ ಬಡ್ಕೊಳ್ತಿದೀವಲ್ಲ, ಯಾತಕ್ಕೋಸ್ಕರ ಅದು ಅಂತಂದ್ರೆ ಈಗ ರಾಜ್ಯಕ್ಕೂ ಕೂಡ ಮಹಾಮಾರಿ ಕಾಲಿಟ್ಟಿದೆ. ಒಂದು ಕೇಸ್ ಅಧಿಕೃತವಾಗಿ ದೃಢಪಟ್ಟಿದೆ, ಸಚಿವರೇ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ರಾಜ್ಯಕ್ಕೂ ಕೂಡ ಮಹಾಮಾರಿ ಕೊರೋನಾ ಕಾಲಿಟ್ಟಿದೆ. ರಾಜ್ಯದಲ್ಲಿ ಓರ್ವ ವ್ಯಕ್ತಿಗೆ ಕೊರೋನಾ ಇದೆ ಅನ್ನೋದು ಕನ್ಫರ್ಮ್ ಆಗಿದೆ. ಆತ ಸದ್ಯಕ್ಕೆ ಎಲ್ಲಿದ್ದಾನೆ ಅಂತಂದ್ರೆ ಬೆಂಗಳೂರಿನ ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾನೆ. ಐಸೋಲೇಷನ್ ವಾರ್ಡ್ ಅಲ್ಲಿ ಇಡಲಾಗಿದೆ. ಹೆಚ್ಚಿನ ನಿಗಾವನ್ನ ಅಲ್ಲಿ ಸಿಬ್ಬಂದಿ ವಹಿಸಿದ್ದಾರೆ. ಅಮೆರಿಕಾದಿಂದ ಬಂದಿದ್ದ ವ್ಯಕ್ತಿಗೆ ಕೊರೋನಾ ಇದೆ ಅನ್ನೋದು ಕನ್ಫರ್ಮ್ ಆಗಿದೆ. ಈತ ಮಾರ್ಚ್ 1ನೇ ತಾರೀಕು ಬೆಂಗಳೂರಿಗೆ ಬಂದಿದ್ದು. ಆದ್ರೆ 5ನೇ ತಾರೀಕು ಆತನಿಗೆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ, ಅದು ಜ್ವರ ಅಂತ. ಆಸ್ಪತ್ರೆಗೆ ಹೋದಂತ ಸಂದರ್ಭದಲ್ಲಿ ನಿರಂತರ ಆತನನ್ನ ತಪಾಸಣೆಗೆ ಒಳಪಡಿಸಿದಾಗ ಕೊರೋನಾ ಇದೆ ಅನ್ನೋದು ಕನ್ಫರ್ಮ್ ಆಗಿದೆ. ಇದೀಗ ಆ ಎಂಜಿನಿಯರ್ ಕುಟುಂಬದ ಮೇಲೆ ನಿಗಾ ಇಡಲಾಗಿದೆ. ಈಗ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಈ ಅಧಿಕೃತವಾಗಿ ಮಾಹಿತಿಯನ್ನ ಕೊಟ್ಟ ಮೇಲೆ ಇನ್ನಷ್ಟು ಆತಂಕ, ಭಯ ಜಾಸ್ತಿ ಆಗಿರೋದು.
ಈ ಸೋಂಕಿತ ಒಬ್ನೇ ಮಾರ್ಚ್ 1ನೇ ತಾರೀಕು ಅಮೆರಿಕದಿಂದ ಬೆಂಗಳೂರಿಗೆ ಬಂದಿರಲಿಲ್ಲ. ಸೋಂಕಿತನ ಜೊತೆಯಲ್ಲಿ ಪತ್ನಿ ಹಾಗೇನೆ ಮಗಳು ಕೂಡ ಬೆಂಗಳೂರಿಗೆ ಕಾಲಿಟ್ಟಿದ್ರು. ಈಗ ಪತ್ನಿ ಹಾಗೇನೆ ಮಗಳಲ್ಲೂ ಕೂಡ ರೋಗದ ಲಕ್ಷಣಗಳು ಇದು ಕನ್ಫರ್ಮ್ ಆಗಿಲ್ಲ. ಪತ್ನಿ ಹಾಗೇನೆ ಮಗಳಲ್ಲಿ ಎಂಜಿನಿಯರ್ಗೆ ಇದೆ ಅನ್ನೋದು ಕನ್ಫರ್ಮ್ ಆಗಿದೆ, ದೃಢಪಟ್ಟಿದೆ. ಆದ್ರೆ ಆತನ ಜೊತೆಯಲ್ಲೇ ಟ್ರಾವೆಲ್ ಮಾಡಿದಂತ ಟೆಕ್ಕಿಯ ಪತ್ನಿ ಹಾಗೇನೆ ಮಗಳಲ್ಲಿ ಇದುವರೆಗೂ ಕೂಡ ದೃಢಪಟ್ಟಿಲ್ಲ. ಆದ್ರೆ ಸದ್ಯಕ್ಕಂತೂ ಕೊರೋನಾ ವೈರಸ್ ನ ರೋಗ ಲಕ್ಷಣಗಳು ಕಂಡು ಬಂದಿದೆ ಅನ್ನೋದು ಗೊತ್ತಾಗಿದೆ. ಇನ್ನು ಟೆಕ್ಕಿ ಪತ್ನಿ ಹಾಗೇನೆ ಮಗಳಿಗೆ ಪ್ರತ್ಯೇಕ ವಾರ್ಡ್ನಲ್ಲಿ ಪರೀಕ್ಷೆ ಮಾಡಲಾಗಿದೆ, ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇರೋದು. ಇನ್ನು ಡ್ರೈವರ್ ಕರ್ಕೊಂಡ್ ಬಂದಿದ್ದಲ್ಲ ಏರ್ಪೋರ್ಟ್ ನಿಂದ, ಆತನ ಮೇಲೂ ಕೂಡ ನಿಗಾ ಇಡಲಾಗಿದೆ. ಚಾಲಕನ ಮನೆಯಲ್ಲೇ ಪ್ರತ್ಯೇಕಗೊಳಿಸಿ ಪರೀಕ್ಷೆಯನ್ನ ನಡೆಸಲಾಗ್ತಾ ಇದೆ. ಅಂದ್ರೆ ಫಸ್ಟ್ ಮಾಡೋ ಕೆಲ್ಸಾನೇ ಇಲ್ಲಿ ಆರೋಗ್ಯ ಸಿಬ್ಬಂದಿ ಏನ್ ಮಾಡ್ತಾರೆ ಅಂತಂದ್ರೆ ಐಸೋಲೇಷನ್ ಮಾಡೋದು. ಯಾಕಂದ್ರೆ ಬೇಗ ಹರಡುತ್ತೆ ಈ ವೈರಸ್ ಅನ್ನೋ ಕಾರಣಕ್ಕೆ ಐಸೋಲೇಷನ್ ಮಾಡಿ ಅಲ್ಲಿ ನಿಗಾ ಇಡ್ತಾರೆ, ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ.
ನಡೆದಂಥ ಒಂದು ಪರೀಕ್ಷೆಯಲ್ಲಿ ಇವತ್ತು ಒಬ್ಬ ವ್ಯಕ್ತಿಗೆ ಇವತ್ತು ನೋವೋ ಕೊರೋನಾ ವೈರಸ್ಸು ಇವತ್ತು ದೃಢಪಟ್ಟಿದೆ. ಮೊದಲನೇ ಕೇಸು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ದೃಢಪಟ್ಟಿದೆ. ಹಾಗಾಗಿ ಅವರ ಒಂದು ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳನ್ನು ಕೂಡ ಪ್ರತ್ಯೇಕ ಮಾಡಿದ್ದೇವೆ. ಅವರೆಲ್ಲರೂ ಕೂಡ ನಮ್ಮ ರಾಜೀವ್ ಗಾಂಧಿ ಚೆಸ್ಟ್ ಆಸ್ಪತ್ರೆಗಳಲ್ಲಿ ಅವರು ಸೇರಿದ್ದಾರೆ. ಅವರನ್ನು ಪ್ರತ್ಯೇಕಗೊಳಿಸಿ ಸೂಕ್ಷ್ಮವಾಗಿ ನಿಗಾ ಅವ್ರ ಮೇಲೆ ಇಟ್ಟಿದ್ದೇವೆ. ಅದೇ ರೀತಿ ಎಲ್ಲ ಬೇಕಾದಂಥ ಎಲ್ಲ ಪರೀಕ್ಷೆಗಳನ್ನು ಕೂಡ ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ನಿನ್ನೆ.
ಹಾಗಾದ್ರೆ ಈ ಬೆಂಗಳೂರಿನ ಟೆಕ್ಕಿಗೆ ಕೊರೋನಾ ಬಂದಿದ್ ಹೇಗೆ? ವಿದೇಶ ಪ್ರವಾಸದಿಂದಲೇ ಕೊರೋನಾ ವೈರಸ್ ಬಂತ, ಅಂಟುಕೊಳ್ತಾ, ಹೀಗೆ ಪ್ರಶ್ನೆಗಳು ಉದ್ಭವ ಆಗುತ್ತೆ. 12 ದಿನಗಳಲ್ಲೇ ಟೆಕ್ಕಿಗೆ ಕೊರೋನಾ ಹಾಗಾದ್ರೆ ಅಂಟಿದೆಯಾ? ಇದ್ರ ಬಗ್ಗೆ ಈಗ ಚಿಕಿತ್ಸೆ ಜೊತೆಗೆ ತಪಾಸಣೆಯನ್ನ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ಕಂಟಿನ್ಯೂಸ್ ಆಗಿ ಆತನನ್ನ ಮಾನಿಟರ್ ಮಾಡ್ತಾ ಇದ್ದಾರೆ. ಚಿಕಿತ್ಸೆ ಕೊಡೋದ್ರ ಜೊತೆಗೆ ಈ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಫೆಬ್ರವರಿ 27ಕ್ಕೆ ಆಸ್ಟಿನ್ ಇಂದ ನ್ಯೂಯಾರ್ಕ್ಗೆ ಈ ಟೆಕ್ಕಿ ಪ್ರಯಾಣವನ್ನ ಮಾಡಿದ್ರು. 28ಕ್ಕೆ ನ್ಯೂಯಾರ್ಕ್ ನಿಂದ ದುಬೈಗೆ ಈ ಟೆಕ್ಕಿ ಹೋಗಿದ್ರು. ಇದೇ 1ನೇ ತಾರೀಕು ಅಂದ್ರೆ ಮಾರ್ಚ್ 1ನೇ ತಾರೀಕು ದುಬೈನಿಂದ ಈ ವ್ಯಕ್ತಿ ವಿತ್ ಫ್ಯಾಮಿಲಿ ಬೆಂಗಳೂರಿಗೆ ಪ್ರಯಾಣವನ್ನ ಬೆಳೆಸಿದ್ರು. ಇಲ್ಲಿ ಬಂದು ಲ್ಯಾಂಡ್ ಆಗಿದ್ರು. 4ನೇ ತಾರೀಕು ಕೊರೋನಾ ಸೋಂಕಿನ ಲಕ್ಷಣಗಳು, ಈ ಸಿಂಪ್ಟಮ್ಸ್, ಜ್ವರ, ನೆಗಡಿ, ಕೆಮ್ಮು ಏನೆಲ್ಲ ಸಿಂಪ್ಟಮ್ಸ್ ಇದೆ ಅವೆಲ್ಲವೂ ಕೂಡ ಕಾಣಿಸ್ಕೊಂಡಿದೆ. 5ನೇ ತಾರೀಕು ಖಾಸಗಿ ಆಸ್ಪತ್ರೆಗೆ ಈ ಟೆಕ್ಕಿ ದಾಖಲಾಗ್ತಾರೆ. ಕೊರೋನಾ ಇರಬಹುದೇನೋ ಸಿಂಪ್ಟಮ್ಸ್ ಕಂಡು ಬಂದಿದೆ, ಒಂದ್ಸತಿ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಹೋಗಿದ್ದಾರೆ. ಸೊ ಟೆಕ್ಕಿಗೆ ಕೊರೋನಾ ಇರೋದು ದೃಢಪಟ್ಟಿದೆ. ಟೆಕ್ಕಿಗೆ ರಾಜೀವ್ ಗಾಂಧಿ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸೋಂಕಿತ ವ್ಯಕ್ತಿ, ಹೆಂಡತಿ, ಪುತ್ರಿಯ ತಪಾಸಣೆ ಆಗ್ತಾ ಇದೆ. ಟೆಕ್ಕಿ ಜೊತೆಗಿದ್ದ ಕಾರ್ ಡ್ರೈವರ್ ಜೊತೆಗೆ ಕುಟುಂಬದ ಮೇಲೂ ಕೂಡ ನಿಗಾ ಇಡಲಾಗಿದೆ. ಟೆಕ್ಕಿ ಜೊತೆ ವಿಮಾನದಲ್ಲಿ ಬಂದವರ ತಪಾಸಣೆ ಕೂಡ ಮಾಡಲಾಗ್ತಾ ಇದೆ.
ಇನ್ನು ಸಹೋದ್ಯೋಗಿಗಳಿಗೂ ಕೂಡ ತಪಾಸಣೆ ಮಾಡಲಾಗ್ತಾ ಇದೆ. ಟೆಕಿ ಕಂಪನಿಯ ಸಿಬ್ಬಂದಿ ಮೇಲೂ ಕೂಡ ಈಗ ನಿಗಾ ಇಡಲಾಗಿದೆ. ಸೊ ಯಾರ್ಯಾರ ಜೊತೆ ಹೆಂಗ್ ಕಾಂಟ್ಯಾಕ್ಟ್ ಮಾಡಿರ್ತಾರೆ ಅಂತ ಗೊತ್ತಾಗೋದಿಲ್ಲ. ಈಗ ಆಲ್ ಆಫ್ ಸಡನ್ ಇವರಿಗೆ ಸಿಂಪ್ಟಮ್ಸ್ ಕಾಣಿಸ್ಕೊಂಡಿರೋದು. ಇವ್ರು ಮೊದಲೇ 1ನೇ ತಾರೀಕೆ ಹೋಗಿ ಬಹುಶಃ ಆಸ್ಪತ್ರೆಯಲ್ಲಿ ಇದ್ದಿದ್ರೆ, ಕಂಟಿನ್ಯೂಸ್ ಆಗಿ ಮಾನಿಟರ್ ಅಲ್ಲಿ ಇದ್ದಿದ್ರೆ ಬಹುಶಃ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅವಾಂತರಗಳು ಸೃಷ್ಟಿ ಆಗ್ತಾ ಇರ್ಲಿಲ್ವೇನೋ. ಆದ್ರೆ 4ನೇ ತಾರೀಕು ಸಿಂಪ್ಟಮ್ಸ್ ಕಾಣಿಸ್ಕೊಂಡಿದೆ. 1ನೇ ತಾರೀಕು ಅವ್ರು ಬಂದಿದ್ದು, 4ನೇ ತಾರೀಕು ಸಿಂಪ್ಟಮ್ಸ್ ಕಾಣಿಸ್ಕೊಂಡು 5ನೇ ತಾರೀಕು ಆಸ್ಪತ್ರೆಗೆ ಅಡ್ಮಿಟ್ ಆದ್ಮೇಲೆನೆ ಗೊತ್ತಾಗಿರೋದು ತನಗೆ coronavirus ಇದೆ ಅನ್ನೋ ವಿಚಾರ.
ಅವರು ಮೊದಲನೇ ಮಾರ್ಚ್ 1 ಇವರು ಸಾಫ್ಟ್ವೇರ್ ಇಂಜಿನಿಯರು, ITಯಲ್ಲಿ ಕೆಲಸ ಮಾಡ್ತಾರೆ. ಅಮೇರಿಕಾದಿಂದ ಬಂದರು. ಬಂದು ಎಲ್ಲ ವಿಷಯಗಳು ದುಬೈ ಮೂಲಕ 777-300 ER 3:40 ಬೆಳಗ್ಗೆ 1ನೇ ತಾರೀಕು ಬರ್ತಾರೆ. 8:50ಕ್ಕೆ ಬೆಂಗಳೂರು ತಲುಪ್ತಾರೆ. ಹಾಗಾಗಿ ಇವ್ರ ಜೊತೆಯಲ್ಲಿ ಬಂದಂಥ ಪ್ರಯಾಣಿಕರು ಕೂಡ 3-4 ಸಾಲಲ್ಲಿರ್ತಕ್ಕಂಥವ್ರು, ಅಕ್ಕಪಕ್ಕದಲ್ಲಿ ಕುಳಿತಿರ್ತಕ್ಕಂಥ ಪ್ರಯಾಣಿಕರು, ಇವರನ್ನು ಕೂಡ ನಾವು ಪ್ರತ್ಯೇಕಗೊಳಿಸಿದ್ದೀವಿ. ಅವರನ್ನು ಕೂಡ ಪರೀಕ್ಷೆಗೆ ಒಳಪಡಿಸಿದ್ದೀವಿ. ಇವರು ಡ್ರೈವರು ಮತ್ತು ಮನೆಯವರೆಲ್ಲ ಸೇರ್ಕೊಂಡು ಒಟ್ಟು 4 ಜನ. 2 are children, one is working and one is studying second PUC. ಅದು ಡ್ರೈವರ್ ಫ್ಯಾಮಿಲಿ.
ಅದು ಡ್ರೈವರ್ ಫ್ಯಾಮಿಲಿ.
ಅದು ಇವರು ಬಂದು ಮೂವರಲ್ಲ, ಇವರು ಮೂವರು.
ಮೂರು ಜನರು, wife and daughter.
Daughter, no wife and a daughter. Yeah, his driver, his wife and 2 children. Engineer ಇದಾರಲ್ಲ, ಅವರ ಹೆಂಡತಿ, ಅವರ ಪತ್ನಿ, ಅವ್ರ ಮಗಳು, ಇವರಿಬ್ಬರಿಗೆ ರೋಗದ ಲಕ್ಷಣಗಳು ಕಾಣಿಸಿರೋದ್ರಿಂದ ಅವರನ್ನ ನಮ್ಮ ಆಸ್ಪತ್ರೆಯಲ್ಲಿ ಈಗ ಅವ್ರಿಗೆ ಪ್ರತ್ಯೇಕಗೊಳಿಸಿ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಅವ್ರ ಜೊತೆಯಲ್ಲಿ ಕೆಲಸ ಮಾಡುವಂಥ ಒಬ್ಬರು, ಆಫೀಸ್ನಲ್ಲಿರ್ತಕ್ಕಂಥ ಒಬ್ಬರು ಸಹೋದ್ಯೋಗಿ, ಅವರನ್ನು ಕೂಡ ಪ್ರತ್ಯೇಕಗೊಳಿಸಿದ್ದೀವಿ. No, he is not symptomatic, but we have taken him for quarantining and we will do some test. ಅವರ ಡ್ರೈವರು ಫ್ಯಾಮಿಲಿ ಇರ್ತಕ್ಕಂಥವ್ರ ನಂಬರ್ಸ್ ಹೇಳಿದೆ, ಅವ್ರಿಗೇನು ರೋಗದ ಲಕ್ಷಣಗಳಿಲ್ಲ, ಹಾಗಾಗಿ ಅವರನ್ನ ಆಸ್ಪತ್ರೆಗೆ ಸೇರಿಸಿಲ್ಲ. ಆದರೆ ಅವ್ರ ಮನೆಯಲ್ಲೇನೆ ಪ್ರತ್ಯೇಕಗೊಳಿಸಿರುವಂಥ.